ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಬೆಳಿಗ್ಗೆ 10ಕ್ಕೆ ಕಚೇರಿಗೆ ಹೋಗಿ ಸಂಜೆ 5ಕ್ಕೆ ಮನೆಗೆ ಹೋಗ್ತಾರೆ ಅನ್ನೋ ಮಾತು ಎಲ್ಲೆಡೆ ಕೇಳಿ ಬರುತ್ತೆ. ಆದರೆ ಇಲ್ಲೊಬ್ಬ ಅಧಿಕಾರಿ ಬೆಳ್ಳಂಬೆಳಿಗ್ಗೆ ಎದ್ದು ಗ್ರಾಮಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸಲು ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ಗ್ರಾಮದ ವೀಕ್ಷಣೆ ಬಳಿಕ ಬೆಳಿಗ್ಗೆ 10 ಗಂಟೆಗೆ ಕಚೇರಿಗೆ ತೆರಳಿ ಕಾರ್ಯ ನಿರ್ವಹಿಸುತ್ತಾರೆ. ಹಾಗಿದ್ರೆ ಯಾರು ಆ ಅಧಿಕಾರಿ, ಆ ಅಧಿಕಾರಿಯ ನಡೆಯೇನು ಅಂತೀರಾ? ಇಲ್ಲಿದೆ ನೋಡಿ.
ಬೆಳ್ಳಂಬೆಳಗ್ಗೆ ಗ್ರಾಮಗಳಿಗೆ ವಿಸಿಟ್ ಮಾಡ್ತಾರೆ ಈ ಅಧಿಕಾರಿ. ಜನಸೇವೆಯೇ ಜನಾರ್ದನ ಸೇವೆಗೆ ವಿಶೇಷ ಅರ್ಥ ಕೊಟ್ಟ ಅಧಿಕಾರಿ. ಅಧಿಕಾರಿಗಳ ನಡೆ ಗ್ರಾಮಗಳ ಕಡೆ ಎಂಬ ವಿನೂತನ ಕಾರ್ಯಕ್ರಮ. ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಗ್ರಂಥಾಲಯ, ಅಂಗನವಾಡಿ, ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವ ಅಧಿಕಾರಿ. ಜನರ ನಡುವೆ ಹೋಗಿ ಗ್ರಾಮದ ಸಮಸ್ಯೆ ಆಲಿಸುತ್ತಿರುವ ಈ ಅಧಿಕಾರಿ ಹೆಸರು ಗಿತ್ತಿ ಮಾಧವ್ ವಿಠಲ್ ರಾವ್. ಹೌದು, davanagere ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿತ್ತೆ ಮಾಧವ್ ವಿಠಲ್ ರಾವ್ ಅಭಿವೃದ್ಧಿಗೆ ಹೊಸ ಭಾಷೆ ಬರೆಯಲು ಮುಂದಾಗಿದ್ದಾರೆ. ಅಧಿಕಾರಿಗಳ ನಡೆ ಗ್ರಾಮಗಳ ಕಡೆ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೆಳ್ಳಂಬೆಳಗ್ಗೆ ಗ್ರಾಮಗಳಿಗೆ, ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುತ್ತಿದ್ದಾರೆ.
ಫಸ್ಟ್ ಹೈಯೆಸ್ಟ್ ಕಬ್ಬು ಬೆಳಿತಿದ್ರು ಸರ್ ಇಲ್ಲಿ.
ಹೌದಾ?
ಲೇಬರ್ಸ್ ಪ್ರಾಬ್ಲಮ್.
10,000 ಎಕರೆ ಕಬ್ಬು ಬೆಳಿತಿದ್ರು ಸರ್ ಈ ಗ್ರಾಮದಲ್ಲಿ. ಈಗೆಲ್ಲ ಎಲ್ಲ ಅಡಿಕೆ, ಭತ್ತ ಪಂಚಾಯತಿ ಕಟ್ಟಡ ಸರ್, ಬಾಡಿಗೆ ಕೊಟ್ಟಿವಿ ಸರ್.
ನಮ್ಮ ಪಂಚಾಯತಿ ಒಳ್ಳೆ ಐತ್ರಿ.
ಕಸದ ಘಟಕ ಎಲ್ಲಿದೆ?
ಕಸ ಘಟಕ ಎಲ್ಲ ಸಹ ಮಾಡ್ಬೇಕಾದ ಬಾಡಿಗೆ ತಗೊಂಡ್ರೆ ಸಹ ಅದಕ್ಕೆ ಭಾಳ ಅಮೌಂಟ್ ಹೋಗ್ತಾ ಇದೆ.
ಅಲ್ಲ, ಆ ಕಡೆ ಜಾಗ ಐಡೆಂಟಿಫೈ ಅದಕ್ಕೆ.
ವಾರದಲ್ಲಿ 3-4 ಪಂಚಾಯಿತಿಗಳಿಗೆ ಭೇಟಿ ನೀಡಿ ಅಧ್ಯಕ್ಷರು, ಸದಸ್ಯರ ಜೊತೆ ಔಪಚಾರಿಕ ಸಭೆ ನಡೆಸಿ ಪಂಚಾಯಿತಿಯ ಕುಂದು ಕೊರತೆಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಪಂಚಾಯಿತಿ ವ್ಯಾಪ್ತಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಂಗನವಾಡಿ, ಗ್ರಂಥಾಲಯಕ್ಕೂ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನು ಸ್ವಚ್ಛತಾ ಕಾರ್ಯ ಹೇಗೆ ನಡೆಯುತ್ತಿದೆ, ಪ್ರತಿನಿತ್ಯ ತ್ಯಾಜ್ಯ ವಿಲೇವಾರಿ ವಾಹನ ಬರ್ತಾ ಇದೆಯಾ, ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರ ಬಳಿ ಮಾಹಿತಿ ಪಡೆದುಕೊಂಡು ಕೆಲವೊಂದಕ್ಕೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸುವ ಕಾರ್ಯ ಕೂಡ ಮಾಡುತ್ತಿದ್ದಾರೆ.
ಇಡೀ ನಮ್ಮ ಜಿಲ್ಲೆದ ಎಷ್ಟು 100 94 ಪಂಚಾಯತ್ಗಳಿದ್ದಾವೆ. ಆಮೇಲೆ ಅದರಲ್ಲಿ ಇರೋದು ಟೋಟಲ್ ಸೇರಿಕೊಂಡು 696 ಹಳ್ಳಿಗಳು ಇವೆ. ಎಲ್ಲ ಹಳ್ಳಿಗಳು ಕವರ್ ಮಾಡಬೇಕು. ಆಮೇಲೆ ಆ ಹಳ್ಳಿಯಲ್ಲಿ ಏನೇನು ನಡೀತಾ ಇದೆ, ಅದಕ್ಕಾಗಿ ನಾನು ಪ್ರತಿದಿನ ಬೆಳಿಗ್ಗೆ 6 ಗಂಟೆಗೆ ಮನೆಯಿಂದ ಶುರು ಮಾಡಿ 10 ಗಂಟೆವರೆಗೆ ಎಷ್ಟು ಗ್ರಾಮ ಪಂಚಾಯತ್ಗಳು ಹಳ್ಳಿಗಳು ಕವರ್ ಆಗಲಿಕ್ಕೆ ಆಗುತ್ತೆ, ಆ ಹಳ್ಳಿಯಲ್ಲಿ ಹೋಗಿ ಜನರ ಜೊತೆಗೆ ಆ ಗ್ರಾಮ ಪಂಚಾಯತದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಜೊತೆಗೆ ಆ ಹಳ್ಳಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಏನೇನಿವೆ, ಯಾವ ರೀತಿ ಅದು ನಡೀತಾ ಇದೆ, ಅಲ್ಲಿ ಕೆಲವೊಂದು ಸುಮಾರು ಜನರು ಅವ್ರದ್ದು ಸಲಹೆಗಳು ಹೇಳ್ತಾರೆ, ಸರ್ ಈ ಥರ ಈ ಥರ ಕರೆಕ್ಟ್ ಇಲ್ಲ, ಈ ಥರ ಆಗಬೇಕು ಅಂತ. ಅವ್ರದ್ದನ್ನು ಸಲಹೆ ತಗೊಂಡು ನಾವು ಪಾಸಿಟಿವಲ್ಲಿ ಶುರು ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ. ಖಂಡಿತ ಇದು ಒಳ್ಳೆಯದು ಇನಿಷಿಯೇಟಿವ್ ಅಂತ ನನಗೂ ಅನಿಸುತ್ತೆ.
ಕಚೇರಿಗಳಿಗೆ ಅಲ್ದಾಡಿ ಅಲ್ದಾಡಿ ಸುಸ್ತಾಗ್ತಾರೆ. ಹಂಗಾಗಿ ನಾವು ಬಿಡುವಿನ ಟೈಮ್ನಾಗೆ ಅಂದರೆ 6 ಗಂಟೆಯಿಂದ 10 ಗಂಟೆ ಒಳಗೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಜನರ ನಡುವೆ ಹೋಗಿ ಅಲ್ಲಿ ಅವರ ಸಮಸ್ಯೆಗಳನ್ನ ಅಹವಾಲುಗಳನ್ನ ತಿಳ್ಕೊಂಡು ಅದನ್ನು ಸ್ಥಳದಲ್ಲೇ ನಿವಾರಣೆ ಮಾಡೋಕ್ಕೆ ಅದು ಪ್ರಯತ್ನ ಪಡ್ತಾಯಿದ್ದಾರೆ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಈ ಒಂದು ಯೋಜನೆಯಿಂದ ನಮಗೂ ಸಹ ಹುರುಪು ತುಂಬಿದಂಗಾಗೈತೆ. ಯಾಕೆ ಅಂತ ಹೇಳಿದ್ರೆ ನಾವು ಸಹ ಬೇಗ ಬಂದು ಜನರ ಸಮಸ್ಯೆಗಳನ್ನ ಆಲಿಸೋಕ್ಕೆ ಮತ್ತು ಸ್ಥಳವ ನಮ್ಮಿಂದ ಆಗೋಂಥ ಕರ್ತವ್ಯಗಳನ್ನ ಕಾರ್ಯಗಳನ್ನ ನಾವು ಮಾಡ್ತೀವಿ. ಅದನ್ನೇ ರೀತಿ ಮೇಲಾಧಿಕಾರಿಗಳನ್ನು ಮಾಡುವಂಥ ಕರ್ತವ್ಯಗಳನ್ನ ನಾವು ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅಲ್ಲಿದ್ದ ನಿವಾರಣೆ ಮಾಡೋಕ್ಕೆ ಅನುಕೂಲ ಆಗ್ತೈತೆ.
ಜಿಲ್ಲಾ ಪಂಚಾಯಿತಿ CEO ಗಿತ್ತಿ ಮಾಧವ್ ವಿಠಲ್ ರಾವ್ ಈಗಾಗಲೇ ಮಾಯಕೊಂಡ, ಅಣಜಿ, ನರಗನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿದ್ದು, ಮಂಗಳವಾರ ಬೆಳಗ್ಗೆ ಬೇತೂರು ಹಾಗೂ ಕಾಡಜ್ಜಿ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಿಲ್ಲಾ ಪಂಚಾಯಿತಿ CEO ನಡೆ ಬಗ್ಗೆ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ ಸದಸ್ಯರು ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ.
ನಮ್ಮ ಲೈಬ್ರರಿ, ಆಮೇಲೆ ಗ್ರಾಮ ಪಂಚಾಯತಿ, ಆಮೇಲೆ ಆರೋಗ್ಯ ಕೇಂದ್ರ, ಆಮೇಲೆ ನ್ಯಾಯಬೆಲೆ ಅಂಗಡಿ, ಆಮೇಲೆ ಶಿಶುಆಹಾರ, ಇವನ್ನೆಲ್ಲವನ್ನೂ ನೋಡಿ ಆಮೇಲೆ ಇಲ್ಲಿ ಅಂಬೇಡ್ಕರ್ ಭವನಕ್ಕೆ ಸ್ಟ್ಯಾಚ್ಯೂಗೆ ಬಂದು ನಮ್ಮ ಅಧಿಕಾರಿಗಳು ನಮ್ಮ ಮನೆ ಬಾಗಿಲಿಗೆ ಬಂದಾರೆ. ಕುಂದು ಕೊರತೆಗಳು ಏನೇ ಸಮಸ್ಯೆ ಇದ್ದರೂ ನೀವು ಹೇಳ್ಬೇಕು ಅಂತ. ಅದ್ರಾಗ ನಾವು ಬೇರೆ ಒಂದು ಎರಡು ಮೂರು ಎಲ್ಲವನ್ನೂ ಕೇಳಿದ್ದೇವೆ. ಮನೆ ಬಗ್ಗೆನೂ ಅರುಣ್ ಮಾತಾಡಿದರು, ಅದನ್ನು ಅವರು ಸಾಲ್ವ್ ಮಾಡ್ತಾರೆ.
ಅಂಗನವಾಡಿ ಕೇಂದ್ರ ನೋಡಿದರು, ಆರೋಗ್ಯ ಕೇಂದ್ರ ನೋಡಿದ್ರು, ಗ್ರಂಥಾಲಯ ನೋಡಿದರು, ಎಲ್ಲ ನಮಗೆ ಖುಷಿ ಆಯ್ತು ಸರ್. ಸಾಹೇಬ್ರು ಊರಾಗೆಲ್ಲ ಅಡ್ಡಾಡಿದ್ರು. ನಿಮಗೆ ಏನಾರ ಕಷ್ಟ ಸುಖ ಇದ್ರೆ ಹೇಳು ಅಂದರು. ನಮ್ಮೂರು ಗ್ರಾಮ ಪಂಚಾಯತಿ ಇವರು SC ST ಕೋಟದಾಗ ನಮಗೆ ಗ್ರಾಂಟ್ ಬಂದಿಲ್ಲ, ಮನೆ ಬಂದಿಲ್ಲ ಅಂದರು. ಆ ಮನೆಗಳು ಅವನ್ನೊಂದು ಸ್ವಲ್ಪ ಸ್ಯಾಂಕ್ಷನ್ ಮಾಡ್ಕೊಡೋಕೆ ಸಾಹೇಬ್ರಿಗೆ ಹೇಳಿದ್ದೇವೆ. ನಮ್ಮ ಎಲ್ಲರಿಗೂ ಅನುಕೂಲ ಇದೆ ಸರ್. ಅವ್ರು ಒಬ್ರದ್ದು ಒಂದು ಬಗೆಹರ್ಬಿಟ್ರೆ ಎಲ್ಲದು ಬಗೆಹರ್ದಂಗೆ.
Davanagere ಜಿಲ್ಲೆಯ CO ಅವರು ಎಲೆಬೇತೂರು ಗ್ರಾಮಕ್ಕೆ ಭೇಟಿ ಬೆಳಗ್ಗೆನೆ ಮುಂಜಾನೆನೇ ಭೇಟಿ ಕೊಟ್ಟು ಜನರ ಅಹವಾಲುಗಳನ್ನು ತಗೊಂಡು ನಾವು ಇಲಾಖೆಗೆ ಹೋಗ್ಬೇಕಾಗಿತ್ತು. ಇಲಾಖೆನೇ ಊರಿಗೆ ಗ್ರಾಮಕ್ಕೆ ಬಂದು ಅಹವಾಲುಗಳನ್ನ ಸ್ವೀಕರಿಸ್ತಾ ಇದ್ದಾರೆ. ತುಂಬ ಖುಷಿಯಾದ ವಿಚಾರ. ಏನು ವಿಚಾರ ಅಂತಂದರೆ, ಈಗ SC ST ಕೂಟದಲ್ಲಿ ವಸತಿ ಯೋಜನೆಯಲ್ಲಿ ಮನೆಗಳು ಬರ್ತಾ ಇದ್ದಿಲ್ಲ. ಆ ಮನೆಗಳ್ನ ಸ್ವಲ್ಪ ಜಿಲ್ಲಾ ಅಧಿಕಾರಿಗಳು ಎಲ್ಲ ಗಮನಕ್ಕೆ ತಗೊಂಡು ಆ ಸಂಬಂಧಪಟ್ಟ ಇಲಾಖೆಗೆ ಸ್ವಲ್ಪ ಪ್ರಶ್ನೆ ಮಾಡಿ ಮನೆಗಳ ಗ್ರಾಂಟ್ಗಳು ಕೊಟ್ಟರೆ ಬಡವರು ಮನೆ ಕಟ್ಕೊಂತಾರೆ. ಅದ್ರಾಗೂ ನಿವೇಶನ ಇಲ್ಲ.
ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ ಹೀಗೆ ಗ್ರಾಮಗಳಿಗೆ ಭೇಟಿ ನೀಡಿದಾಗ ಸ್ಥಳೀಯ ಅಧಿಕಾರಿಗಳು ಮೈ ಚಳಿ ಬಿಟ್ಟು ಕೆಲಸ ಮಾಡುತ್ತಾರೆ. ಅಲ್ಲದೆ ಸಾಮಾನ್ಯ ಜನರಿಗೂ ಜಿಲ್ಲಾ ಮಟ್ಟದ ಅಧಿಕಾರಿ ಅಂದ್ರೆ ಯಾರು, ಅವರ ಕಾರ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಅಧಿಕಾರಿಗಳಿಗೂ ಗ್ರೌಂಡ್ ಲೆವೆಲ್ ಮಾಹಿತಿ ಲಭ್ಯ ಆಗುತ್ತೆ. ಗಿತ್ತೆ ಮಾಧವ್ ವಿಠಲ್ ರಾವ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇವರ ಕಾರ್ಯ ಇತರ ಅಧಿಕಾರಿಗಳಿಗೂ ಮಾದರಿಯಾಗಲಿ ಅನ್ನೋದು ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಹನುಮಂತರಾವ್, one Kannada news, Davanagere.